ಹಾಯ್ ಎಲ್ರಿಗೂ ನಮಸ್ಕಾರ, welcome back to Dhanvi Vlogs. ನಾನಿವತ್ತು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನಾನು ಹೇಗೆ ಸರಿ ಮಾಡ್ತೀನಿ ಅದೇ ಥರ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೊಬ್ಬರು DM ಮಾಡಿ ಕೇಳಿದರು, ನೀವು ಹೇಗೆ ಮಾಡ್ತೀರಾ ಸರಿನಂತ. ನಾನು ಮಾಡೋ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ನಾನು ಫಸ್ಟು 8 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾನು ಸ್ವಲ್ಪ ಮೊಳಕೆ ಕಾಳನ್ನು ಸರಿನ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ತಾ ಬಂದೆ. ಅದಾದಮೇಲೆ 1 ಇಯರ್ ಆದಮೇಲೆ ನಾನು ಬರೀ ರಾಗಿನ ಮಾತ್ರ ಮೊಳಕೆ ಕಟ್ತೀನಿ, ಬೇರೆ ಇನ್ಯಾವುದನ್ನು ಕಾಳುಗಳನ್ನು ಮೊಳಕೆ ಕಟ್ಟಲ್ಲ. ಯಾಕಂದರೆ ಬೇರೆ ಕಾಳುಗಳನ್ನು ನಾವು ಸಾಲಿಡ್ ಆಲ್ರೆಡಿ ಸ್ಟಾರ್ಟ್ ಮಾಡಿರ್ತೀವಿ ಅಲ್ವಾ, ಅವರಿಗೆ ನಾನು ಸಪೋಸ್ ಹೆಸರು ಕಾಳು, ಹುರುಳಿಕಾಳು ಆ ಥರ ಮೊಳಕೆ ಕಟ್ಟಿದ್ರೆ ಅದನ್ನು ರೈಸ್ ಜೊತೆಗೆ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಅದಕ್ಕೋಸ್ಕರ ರಾಗಿ ಮಾತ್ರ ಮೊಳಕೆ ಕಟ್ತೀನಿ. ತುಂಬ ತೀರ ಮೊಳಕೆ ಬರಬಾರ್ದು, ಸ್ವಲ್ಪ ಈಗ ನೋಡಿ ಇವಾಗ ತೋರಿಸಿದ್ನಲ್ಲ ಅಷ್ಟು ಮೊಳಕೆ ಬಂದರೆ ಸಾಕು. ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ನೀವು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ನೀಟಾಗಿ ಒಣಗಿಸಿ ಆದಮೇಲೆ ಅದು ಸ್ವಲ್ಪ ನೀವು ಬಾಯಿಗೆ ಹಾಕಿ ತಿಂದು ನೋಡಿದ್ರೆ ಅದು ಫುಲ್ಲು ಡ್ರೈ ಆಗಿರಬೇಕು ರಾಗಿ. ಆ ಥರ ಆದಮೇಲೆ ತಂದು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ, ಚೆನ್ನಾಗಿ ಹುರಿಬೇಕು. ರಾಗಿ ಆದಮೇಲೆ ಮೆಂತ್ಯ ಪರವಾಗಿಲ್ಲ, 1 ಸ್ಪೂನ್ ಹಾಕಿ ನೀವು, ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಹಾಕ್ಬೋದು. ನಾನಿವಾಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ ತಂಪಲ್ವ ಮೆಂತ್ಯ, ರಾಗಿನೂ ತಂಪಾಗುತ್ತೆ ಅಂಥೇಳಿ ಸ್ವಲ್ಪ 1 ಸ್ಪೂನ್ ಅಷ್ಟೇ ಯೂಸ್ ಮಾಡಿದ್ದೀನಿ. ಬೇರೆ ಬಿಸಿಲು ಟೈಮಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ, ಅಂದರೆ ಕಹಿ ಬರುತ್ತೆ, ನೋಡಿಕೊಂಡು ಹಾಕಿ. ಮೆಂತ್ಯ ಮೈ ಹಿಡಿಯುತ್ತೆ ಅಂತಾರಲ್ವ, ಅದಕ್ಕೋಸ್ಕರ. ಮತ್ತು ಮೆಂತ್ಯ ಆರೋಗ್ಯಕ್ಕೂ ಒಳ್ಳೆಯದು, ಯೂಸ್ ಮಾಡಿ. ಆಮೇಲೆ ನಾನಿಲ್ಲಿ ಕಾಳುಮೆಣಸು ಯೂಸ್ ಮಾಡಿದ್ದೀನಿ. ಕಾಳುಮೆಣಸು ಅಷ್ಟೇ 1.5 ಟೇಬಲ್ ಸ್ಪೂನ್ ಆಗಷ್ಟು ಯೂಸ್ ಮಾಡಿದ್ದೀನಿ. ಖಾರನ ಸ್ವಲ್ಪ ಹಾಕಿ, ಏನೂ ಆಗಲ್ಲ ಮಕ್ಕಳಿಗೆ. ಕಾಳುಮೆಣಸು ಹಾಕೋದ್ರಿಂದ ಕಫ ಎಲ್ಲ ಆಗೋದಿಲ್ಲ. ಯಾರಾದರೂ ಸುತ್ತ ಖಾರ ಹಾಕಲ್ಲ ಅಂತ ಅನ್ನೋರು ಸರಿಗೆ ಸ್ವಲ್ಪ ಜಾಸ್ತಿ ಹಾಕಿ, ಏನೂ ಆಗಲ್ಲ. ಆಮೇಲೆ ಮಕ್ಕಳು ಖಾರ ತಿನ್ನೋದೇ ಬಿಟ್ಬಿಡ್ತಾರೆ ನೀವು ಖಾರ ಹಾಕಿಲ್ಲ ಅಂದರೆ. ಗೋಡಂಬಿನೂ ಅಷ್ಟೇ, ಗೋಡಂಬಿ ಒಂದು 10ರಿಂದ 15 ಹಾಕಿದ್ದೀನಿ ನಾನು ಅಷ್ಟೇ. ನೀವು ಗೋಡಂಬಿನ ಇಲ್ಲಿ ನಾನು ಜಾಸ್ತಿ ಈ ಸರಿನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ನಾನು ಬರೀ 1 kg ಆಗೋಷ್ಟು ರಾಗಿಗಷ್ಟೇ ಮಾಡ್ಕೋತೀನಿ. ಅಂದರೆ ಅದೊಂದು ನಂಗೆ 1 ತಿಂಗಳಷ್ಟು ಬರುತ್ತೆ ಅಷ್ಟೇ. ನೀವು ಜಾಸ್ತಿ ಸ್ಟೋರೇಜ್ ಮಾಡ್ಕೋತೀರ ಅಂದರೆ ಗೋಡಂಬಿನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿ. ಆಮೇಲೆ ನವಣೆ, ಇದು ನೀವು ಹೆಂಗೆ ಗೊತ್ತಾ ಸಿರಿಧಾನ್ಯಗಳನ್ನು ಉಪಯೋಗಿಸ್ತಾರೆ ಆ ಥರ ಸ್ವಲ್ಪನೇ ಹಾಕಿ. ನಾನಿಲ್ಲಿ 150 ಗ್ರಾಮ್ ಇದೆ ಅಷ್ಟೇ, ಇನ್ನೇನು ಜಾಸ್ತಿ ಹಾಕಿಲ್ಲ. ಇದು ಜೋಳ ಇದೆಯಲ್ಲ ಅದನ್ನು ಹಾಕಿದ್ದೀನಿ. ಇದನ್ನು ಎಲ್ಲದೂ ಕಾಳುಗಳನ್ನು ಅಷ್ಟೇ ನಾನು ನೀಟಾಗಿ ವಾಶ್ ಮಾಡಿ ಒಣಗಿಸಿದ್ದೀನಿ ಬಿಸಿಲಲ್ಲಿ. ಒಣಗಿಸಾದ್ಮೇಲೆ ಹುರಿತಾ ಇರೋದು ನಾನು. ಎಲ್ಲನೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಇದು ಸಜ್ಜೆ ಸ್ವಲ್ಪ, ಇವೆಲ್ಲವೂ 150 ಗ್ರಾಮೇ ಇದೆ ಅಷ್ಟೇ. ನೀವೇನು ಗೊತ್ತಾ, ನಿಮಗೆ ಫಸ್ಟು ನೀವು ಸರಿನಾ ಈಗ 6 ತಿಂಗಳಾದಮೇಲೆ ಸಾಲಿಡ್ಡು ಇಂಟ್ರೊಡ್ಯೂಸ್ ಮಾಡ್ತಾ ಬರ್ತೀರಲ್ಲ, ಫಸ್ಟು ಒಂದೊಂದೇ ಕಾಳನ್ನ ಇಂಟ್ರೊಡ್ಯೂಸ್ ಮಾಡಿ. ಫಸ್ಟು ರಾಗಿ ಯೂಸ್ ಮಾಡಿ, ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಯಾವುದಾದ್ರೂ ಕಾಳನ್ನ ಆ್ಯಡ್ ಮಾಡ್ತಾ ಮಾಡ್ತಾ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಮಾಡಬೇಕು. ಒಂದೇ ಸತಿ ಮಾಡಬೇಡಿ, ಅವಕ್ಕೆ ಡೈಜೆಷನ್ ಆಗಲ್ಲ ಅಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ. ನಾನಿಲ್ಲಿ ಸ್ವಲ್ಪ ಕುಂಬಳಕಾಯಿ ಬೀಜ, ಆಮೇಲೆ ಇದು ನಾನು ಕೆಂಪಕ್ಕಿ, ಫಸ್ಟು ನಾನು ಕುಚ್ಲಕ್ಕಿ ಹಾಕ್ತಿದ್ದೆ, ಅದು ಅಷ್ಟೇ ಕುಚ್ಲಕ್ಕಿ ತೀರಾ ತಂಪಿರೋದ್ರಿಂದ ನಾನು ಇವಾಗ ಚಳಿಗಾಲ ಅಂಥೇಳಿ ಕುಚ್ಲಕ್ಕಿನ ಸ್ವಲ್ಪ ಸ್ಕಿಪ್ ಮಾಡಿ ನಾನಿವಾಗ ಇದು ಕೆಂಪಕ್ಕಿ ಯೂಸ್ ಮಾಡಿದ್ದೀನಿ. ನೀವು ಮನೇಲಿ ಯಾವ ರೈಸ್ ಇರುತ್ತೆ ಅದನ್ನೇ ಯೂಸ್ ಮಾಡಿ, ಪರವಾಗಿಲ್ಲ. ಆಮೇಲೆ ಗೋಧಿ ನಾನಿಲ್ಲಿ 1 kg ಇದಕ್ಕೆ ರಾಗಿಗೆ ನಾನಿಲ್ಲಿ ಒಂದು ಇದು ಅಷ್ಟೇ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ ಇದೆ. ನಾನು ಗೋಧಿನೂ ಅಷ್ಟೇ ಅಷ್ಟೊಂದು ಜಾಸ್ತಿ ಯೂಸ್ ಮಾಡಿಲ್ಲ ನಾನು. ನೀಟಾಗಿ ಹುರ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅದು ಪಟ ಪಟ ಅಂತ ಸಿಡಿಯುತ್ತೆ ಗೋಧಿ ಹುರಿಯೋಷ್ಟೊತ್ತಿಗೆ. ಅಲ್ಲಿ ತನಕ ನೀಟಾಗಿ ಹುರ್ಕೋಬೇಕು. ಯಾವುದೂ ಅಷ್ಟೇ ತೀರಾ ಕಪ್ಪಾಗೋ ಥರ ಎಲ್ಲ ಹುರಿಬೇಡಿ. ಒಂದೆರಡೇ ಎರಡು ನಾನು ಏಲಕ್ಕಿ ಹಾಕಿದ್ದೀನಿ, ಇದು ಫ್ಲೇವರಿಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಹುರುಳಿನೂ ಅಷ್ಟೇ 2 ಟೇಬಲ್ ಸ್ಪೂನ್ ಆಗೋಷ್ಟು ಹುರುಳಿ ಹಾಕಿದ್ದೀನಿ. ನಿಮಗೆ ಮುಂದೆ ತೋರಿಸ್ತೀನಿ ನಾನು ಯಾವ ಸ್ಪೂನಲ್ಲಿ ಹಾಕಿದ್ದೀನಿ ಅಂತೇಳಿ. ಅಳತೆಗೆ ಒಂದು ಸ್ಪೂನ್ ಇಟ್ಕೊಂಬಿಡಿ, ಅದರಲ್ಲಿ ನಿಮ್ಗೆ ಅಳತೆ ಮಾಡೋಕ್ಕೆ ಈಸಿ ಆಗುತ್ತೆ. ಹುರುಳಿ ಏನು ಗೊತ್ತಾ, ಬೋನ್ಸ್ನ ಗಟ್ಟಿ ಮಾಡುತ್ತೆ. ಹುರುಳಿ ಹಾಕಿ ಏನೂ ಆಗೋದಿಲ್ಲ. ಆಮೇಲೆ ವಾಲ್ನಟ್ಟು ಮತ್ತು ಬಾದಾಮಿ ಎರಡು ಹಾಕಿದ್ದೀನಿ. ಸಪೋಸ್ ನಿಮ್ಮ ಹತ್ರ ಬಾದಾಮಿ ಇಲ್ಲ, ವಾಲ್ನಟ್ ಇಲ್ಲ ನಾನು ಅಂತ ಅನ್ನೋರು ಶೇಂಗಾ ಬರುತ್ತಲ್ವ, ಅದನ್ನು ಜಾಸ್ತಿ ಯೂಸ್ ಮಾಡಿ ಸ್ವಲ್ಪ. ಶೇಂಗಾ ಈಕ್ವಲ್ ಟು ಬಾದಾಮಿ, ಅಷ್ಟು ಸ್ಟ್ರೆಂತ್ ಇರುತ್ತೆ ಶೇಂಗಾದಲ್ಲಿ. ಆಮೇಲೆ ಸ್ವಲ್ಪ ಕಡಲೆಕಾಳು, ಒಂದು ಎರಡು ತುಂಡು ಚಕ್ಕೆ ಹಾಕಿದ್ದೀನಿ. ಚಕ್ಕೆನೂ ಅಷ್ಟೇ, ಅದು ಕೂಡ ನಿಮಗೆ ಇದಾಗುತ್ತೆ, ಫ್ಲೇವರಿಗೆ ಚೆನ್ನಾಗಿರುತ್ತೆ ಅಂಥೇಳಿ. ಆಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಅಜ್ವಾನ್ ಅಂತಾರಲ್ಲ, ಓಮ್ ಕಾಳು, ಅದನ್ನು ಹಾಕಿದ್ದೀನಿ. ಅಂದರೆ ಹೊಟ್ಟೆ ಉಬ್ಬರ ಆ ಥರ ಎಲ್ಲ ಏನೂ ಬರಬಾರ್ದು ಅಂಥೇಳಿ. ಸೀಮೆ ಅಕ್ಕಿನೂ ಅಷ್ಟೇ, ಇದನ್ನೇನಂತಾರೆ ಸಾಬುದಾನ ಅಂತೀರಲ್ವ ಕೆಲವು ಕಡೆ, ಅದನ್ನು ಸ್ವಲ್ಪ ಬಟ್ಟೆಯಲ್ಲಿ ನೀಟಾಗಿ ವೈಟ್ ಬಟ್ಟೆಯಲ್ಲಿ ಒರೆಸಿ ಹುರಿದು ಹಾಕಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ, ಜೀರಿಗೆನೂ ಅಷ್ಟೇ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಓಕೆ, ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ. ಮತ್ತು ಎಲ್ಲ ಕಾಳುಗಳನ್ನು ಹಾಕಿರ್ತೀವಲ್ವ, ಹೊಟ್ಟೆ ಉಬ್ಬರ ಆ ಥರ ಎಲ್ಲ ಏನು ಡೈಜೆಷನ್ ಸಮಸ್ಯೆ ಆಗಲ್ಲ. ಅದಕ್ಕೋಸ್ಕರ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ ನೀಟಾಗಿ ಹುರ್ಕೊಳ್ಳಿ. ಶೇಂಗಾ ಹುರಿದು ಆದಮೇಲೆ ಡೈರೆಕ್ಟಾಗಿ ಹಾಕ್ಬೇಡಿ, ಸ್ವಲ್ಪ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಆ ಸಿಪ್ಪೆನ ತೆಗೆದುಬಿಟ್ಟು ಆಮೇಲೆ ಹಾಕಿ ಹಿಟ್ಟು ಮಾಡ್ಸೋಕ್ಕೆ. ಈಗ ಹುರಿದ ತಕ್ಷಣ ಡೈರೆಕ್ಟಾಗಿ ಹಾಕಬೇಡಿ. ಈ ಥರ ನೀಟಾಗಿ ಹುರ್ಕೊಳ್ಳಿ, ನಿಮಗೆ ಕ್ರಿಸ್ಪಿಯಾಗಿ ಆಗಬೇಕು ಬೆಲ್ಲನೂ. ನಾನು ಇದು ಮಕ್ಕನ ಅಂತಾರಲ್ವ, ಕಮಲದ ಬೀಜ ಅಂತ, ಅದನ್ನು ಹಾಕಿದ್ದೀನಿ. ನೀವು ಇರಲಿಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ, ಅದು ಹಾಕಬೇಕು ಅಂತಲೇ ಏನೂ ಇಲ್ಲ. ಕೆಲವ್ರ ಹತ್ರ ಇರೋದಿಲ್ಲ, ಅಯ್ಯೋ ಇದನ್ನು ಹಾಕಿದ್ದೀರ ಮತ್ತು ನಮ್ಮ ಹತ್ರ ಇಲ್ಲ ಅಂತ ಅಂದ್ಕೋಬೇಡಿ. ನಾನು ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ ಹಾಕಿದ್ದೀನಿ, ಇದು ಒಳ್ಳೆಯದು ಅಂತೇಳಿ ಅಷ್ಟೇ. ಆಮೇಲೆ 1-2 ಟೇಬಲ್ ಸ್ಪೂನ್ ಆಗೋಷ್ಟು ತೊಗರಿಬೇಳೆ. ನಾನು ಏನು ಮಾಡ್ತೀನಿ ಅಂದರೆ ಎಲ್ಲ ಕಾಳುಗಳನ್ನು ಒಂದು ಅರ್ಧ ಅರ್ಧ kg ಆಗೋಷ್ಟು ಸಪ್ರೇಟನ್ನ ತಂದುಬಿಟ್ಟು ರೇಷನಲ್ಲಿ ಅದನ್ನು ತೊಳೆದು ಪಾಪುಗೆ ಅಂತಲೇ ಒಂದು ಡಬ್ಬಿಲಿ ಇಟ್ಕೊಬಿಡ್ತೀನಿ. ಆಮೇಲೆ ಅದನ್ನು ಮಾತ್ರ ಯೂಸ್ ಮಾಡ್ತೀನಿ ಹಂಗಾಗಿ. ಆಮೇಲೆ ಇದು ಹೆಸರುಬೇಳೆ.
ಹೆಸರುಬೇಳೆ ಹಾಕಿದ್ದೀನಿ. ಅದು ಅಷ್ಟೇ 2-2 ಸ್ಪೂನ್ ಅಷ್ಟೇ ಸಾಕಾಗುತ್ತೆ. ಉದ್ದು ಈ ಸ್ಪೂನ್ ಹಾಕ್ತಾಯಿದ್ದೀನಲ್ಲ, ಇದರ ಅಳತೆಲೇ ನಾನು ತೊಗೊಂಡಿರೋದು ಎಲ್ಲ ಐಟಮ್ಸ್ಗಳನ್ನು. ಉದ್ದು ಅಷ್ಟೇ, ಉದ್ದು ಮೈ ಹಿಡಿಯುತ್ತೆ, ಗಟ್ಟಿ ಮಾಡುತ್ತೆ ಮಕ್ಕಳನ್ನು, ಅದಕ್ಕೋಸ್ಕರ ಉದ್ದೂ ಹಾಕಿ. ಅದು ಇಡೀ ಉದ್ದು ಹಾಕಿದ್ರೆ ಒಳ್ಳೆಯದು. ಇದು ಅದು ಎರಡು ಈ ಬೇಳೆ ಥರ ಎರಡು ಹೋಳಾಗಿರುತ್ತಲ್ಲ, ಅದಕ್ಕಿಂತನೂ ಈ ಥರ ಇಡೀ ಉದ್ದು ಹಾಕಿದ್ರೆ ಚೆನ್ನಾಗಿರುತ್ತೆ. ಸಿಕ್ಕಿದ್ರೆ ಆ ಥರನೇ ಯೂಸ್ ಮಾಡಿ. ಇದು ಮೈಸೂರು ಬೇಳೆ ಗೊತ್ತಿರುತ್ತಲ್ವ, ಅದನ್ನು ಅಷ್ಟೇ 2 ಸ್ಪೂನ್ ಹಾಕಿದ್ದೀನಿ. ಎಲ್ಲದನ್ನು ಅಷ್ಟೇ ತುಂಬ ಸಣ್ಣದಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಜಾಸ್ತಿ ಇಟ್ಟರೆ ಏನಾಗುತ್ತೆ ಗೊತ್ತಾ, ಅದು ಹೀಟ್ ಆಗಿರುತ್ತಲ್ಲ ಪಾತ್ರೆ, ಬೇಗ ಸುಟ್ಟೋಗ್ಬಿಡುತ್ತೆ ಅಂತ ಅಷ್ಟೇ. ಹೆಸರು ಕಾಳು 2 ಟೇಬಲ್ ಸ್ಪೂನು. ನಾನು ಬೇಳೆನೂ ಹಾಕಿದ್ದೀನಿ, ಕಾಳು ಹಾಕಿದ್ದೀನಿ. ಆಮೇಲೆ ಏನು ಮಾಡಿ ಗೊತ್ತಾ, ಒಂದೇ ಸತಿ ಎಲ್ಲನೂ ಯೂಸ್ ಮಾಡಿ. ಇದ್ರ ಜೊತೆಗೆ ಬಾರ್ಲಿನೂ ಹಾಕ್ಬೋದು. ಬಾರ್ಲಿನೂ ತುಂಬ ಒಳ್ಳೆಯದು. ನಾನು ಬಾರ್ಲಿನೂ ಯೂಸ್ ಮಾಡ್ತೀನಿ. ಇವಾಗ ಚಳಿಗಾಲ ಅಂಥೇಳಿ ನಾನು ಯೂಸ್ ಮಾಡಿಲ್ಲ. ಇಷ್ಟೆಲ್ಲ ಹುರಿದಾದಮೇಲೆ ನೀಟಾಗಿ ಮಿಲ್ ಮಾಡಿಸ್ಕೊಬಂದು ಕಾಟನ್ ವೇಲಲ್ಲಿ ಜರಡಿ ಹಿಡಿದು ಇಟ್ಕೋತೀನಿ ನಾನು. ಇವಾಗ 1 kg ಮಾಡಿಸಿದ್ರೆ ನನಗೊಂದು ಮುಕ್ಕಾಲು kg ಆಗೋಷ್ಟು ಬರ್ಬೋದೇನೋ ಅಷ್ಟೇ. ಇನ್ನು ಕಾಲು kg waste ಆಗಿಬಿಡುತ್ತೆ ಅದು. ಆಮೇಲೆ ನಾನೇನು ಮಾಡ್ತೀನಿ, ಡೈಲಿ ಮಾಡೋದೆಲ್ಲ ಮಾಡಬೇಕಾದ್ರೆ ಸರಿನಾ, ಇದನ್ನು ಫುಲ್ ಎಲ್ಲ ಓವರ್ ನೈಟು ನೆನೆಸಿಟ್ಬಿಡ್ತೀನಿ ಡ್ರೈ ಫ್ರೂಟ್ಸ್ನ. ಆಮೇಲೆ ಬಾದಾಮಿ, ವಾಲ್ನಟ್ದೆಲ್ಲ ಸಿಪ್ಪೆ ತೆಗೆದು ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡಿ ನಂತರ ಅದನ್ನು ಈಗ ಸರಿ ನೀವು 2 ಸ್ಪೂನ್ ಮಾಡ್ತೀರಾ ಅಂದರೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. 2 ಸ್ಪೂನ್ ಹಾಕಿದ್ದೀನಿ ಅಲ್ವಾ, ಇದರೊಳಗೆ ಇಷ್ಟನ್ನ ಇದಕ್ಕೆ ಹಾಕ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡಿ. ನೀವು ಒಂದು ವರ್ಷ ಆದಮೇಲೆ ಹಾಲು ಬೇಕಾದ್ರೆ ಯೂಸ್ ಮಾಡ್ಬೋದು. ನಾನು ಹಾಲನ್ನ ಯೂಸ್ ಮಾಡಿಲ್ಲ. ನಾನು ಹಿಂಗೆ ಇದನ್ನು ಪೇಸ್ಟ್ ಮಾಡಿ ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತೀನಿ. ಒಂದು ವರ್ಷದ ತನಕ ಉಪ್ಪು ಯೂಸ್ ಮಾಡಿಲ್ಲ ನಾನು, ಒಂದು ವರ್ಷ ಆದಮೇಲೆ ಮಾಡ್ತಿರೋದು. ನೀವು ಅಷ್ಟೇ ಒಂದು ವರ್ಷ ಆದಮೇಲೆ ಉಪ್ಪು ಯೂಸ್ ಮಾಡಿ. ಸಕ್ಕರೆ ಎಲ್ಲ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಈ ಡ್ರೈ ಫ್ರೂಟ್ಸ್ನ ಯಾಕೆ ಅಂಜೂರೆಲ್ಲ ಹಾಕ್ತೀನಿ, ಅದರಲ್ಲೇ ಸ್ವೀಟ್ನೆಸ್ ಇರುತ್ತೆ ಅಲ್ವಾ, ಮತ್ತು ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಓಕೆ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಯೂಸ್ ಮಾಡ್ತೀನಿ. ನಾನಿಲ್ಲಿ ಬೆಲ್ಲ ಆ ಥರದ್ದೇನು ಯೂಸ್ ಮಾಡೋದಿಲ್ಲ. ಫಸ್ಟು ಈ ಗಂಟುಗಳಾಗ್ದಿದ್ದಂಗೆ ನೀಟಾಗಿ ಕಲಿಸ್ಕೊಳ್ಳಿ. ಹಾಗೆ ಡೈರೆಕ್ಟಾಗಿ ಸ್ಟವ್ವಿಗೆ ಇಟ್ಟ ತಕ್ಷಣ ಕಲ್ಸೋಕ್ಕಾಗಲ್ಲ, ಒಂದೊಂದು ಸತಿ ಗಂಟಾಗ್ಬಿಡುತ್ತೆ. ಇಷ್ಟೇ ಇಷ್ಟು ಉಪ್ಪು ಹಾಕ್ತೀನಿ ನಾನು. ಇದು ಪಿಂಕ್ ಸಾಲ್ಟ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತೀನಿ ನಾನು. ಪಿಂಕ್ ಸಾಲ್ಟ್ ಇಲ್ಲ ಅಂದರೆ ಕಲ್ಲುಪ್ಪು ಬರುತ್ತಲ್ಲ, ಕಲ್ಲುಪ್ಪು ಒಂದೇ ಒಂದು ಚಿಕ್ಕ ಹರಳಿರುತ್ತಲ್ಲ, ಅದನ್ನು ಹಾಕಿದ್ರೆ ಸಾಕಾಗುತ್ತೆ. ಈ ಥರ ಒಂದು 2 ನಿಮಿಷ ಕೈ ಬಿಡ್ದಂಗೆ ನೀಟಾಗಿ ತಿರ್ಗಿಸಿ ಅದಾದಮೇಲೆ ಅದೇ ಬೇಯ್ಕೊಡುತ್ತೆ. ಈ ಥರ ಆಗಿರುತ್ತೆ. ಅದನ್ನು ನೀಟಾಗಿ ಒಂದು ಬೌಲಿಗೆ ಹಾಕ್ಕೊಂಡು ನೀವು ಮನೇಲಿ ಮಾಡಿರೋಂಥ ನಾಟಿ ತುಪ್ಪ ಇದ್ದರೆ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ. ನಾನು ಇದೇ ಥರನೇ ಸರಿ ಮಾಡೋದು. ನಾನು ಆಫ್ಟರ್ 1 ಇಯರ್ ಆದಮೇಲೆ ಇಷ್ಟು ಕಾಳುಗಳನ್ನು ಹಾಕೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತಿದ್ದೆ. ತಿಂಗಳಿಗೆ ಒಂದೊಂದು ಕಾಳುಗಳನ್ನು ಆ್ಯಡ್ ಮಾಡ್ತಾ ಬಂದಿದ್ದೀನಿ ಅಷ್ಟೇ. ನಿಮಗೂ ನಾನು ಈ ತೋರಿಸಿದ ವಿಧಾನ ಇಷ್ಟ ಆದರೆ ನೀವು ಒಂದು ಸತಿ ಟ್ರೈ ಮಾಡಿ.
ಇದು ತುಂಬ ದಪ್ಪ ಆಗ್ತಾರೆ ಮಕ್ಕಳು ತಿಂದ ತಕ್ಷಣ ಅಂತೆಲ್ಲ ಏನೂ ಇಲ್ಲ. ಯಾಕಂದರೆ ಒಂದು ವರ್ಷದ ಮೇಲೆ ಮಕ್ಕಳು ಮೂಮೆಂಟ್ ಜಾಸ್ತಿ ಇರುತ್ತಲ್ಲ, ನಡೆಯೋಕ್ಕೆ ಶುರು ಮಾಡ್ತಾರೆ, ಅಷ್ಟು ಬೇಗ ಅವ್ರ ವೆಯ್ಟ್ ಗೇನ್ ಆಗೋಲ್ಲ. ಬಟ್ ಸ್ಟ್ರೆಂತ್ ಅಂತೂ ಖಂಡಿತ ಆಗ್ತಾರೆ ಮಕ್ಕಳು. ನಾನು ಇದೇ ಥರ ಮಾಡೋದು. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.